Karnataka, Kannada, kannadiga, ಕನ್ನಡದ ಮಕ್ಕಳ ಭವಿಷ್ಯ ಬದುಕು ಕರ್ನಾಟಕದ ನೆಲದಲ್ಲಿ ಸರಿಯಾಗ್ಲಿಲ್ಲ ಅಂದ್ರೆ ನಾವು ಯಾರನ್ನೂ ಬಿಡೋದಿಲ್ಲ ಸುಮ್ಮನೆ. ಅವನು ಯಾವನು ಎಷ್ಟೇ ದೊಡ್ಡ ಅಧಿಕಾರಿ ಆಗಿದ್ರು ಆ ಭ್ರಷ್ಟರಿಗೆ ಹೇಳ್ತಾ ಇದ್ದೀನಿ, K P S C ಆ ಭ್ರಷ್ಟ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ನಿಮಗೆ ಇದು ಕೊನೆಯ ಕಾಲ ಅಂತ ಹೇಳಿ ನೀವು ಅಂದ್ಕೊಳ್ಳಿ. ಯಾಕೆ ಅಂದ್ರೆ ಪದೇ ಪದೇ ಕನ್ನಡದ ಮಕ್ಕಳಿಗೆ ಇಂಥ ಅನ್ಯಾಯ ನಿಮ್ಮಿಂದ ಆಗ್ತಿರುವಾಗ ನೀವು K P S C ಕೆಲಸ ಮಾಡಿ ಯೋಗ್ಯರಲ್ಲ. ನೀವಿರಬೇಕಾದ ಜಾಗ ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲು ನಿಮ್ಮ ಜಾಗ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ಇದು ಸರಿ ಆಗದೆ ಹೋದ್ರೆ ಸಾವಿರಾರು ಸಾವಿರಾರು ಕರವೇ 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 ಕಾರ್ಯಕರ್ತರು ಕೆ ಪಿ ಎಸ್ ಕಚೇರಿಗೆ ನುಗ್ತಾರೆ. ಅಲ್ಲ ಆಗುವ ಅನಾಹುತಕ್ಕೆ ನೀವೇ ಹೊಣೆ. ಯಾಕೆಂದ್ರೆ ನೀವು ಕನ್ನಡದ ಮಕ್ಕಳ ಭವಿಷ್ಯ ಬದುಕಿನ ಮೇಲೆ ಸಮಾಧಿ ಕಟ್ಟಲಿಕ್ಕೆ ಹೊರಟಿದ್ದೀರಲ್ಲ, ಅದಕ್ಕೆ ನೀವು ಹೊಣೆ ಹಾಕ್ತೀರಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ್ಲಾದ್ರೂ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಸರಿ ಮಾಡಿ.